ಅದಕ್ಕೆ ತಾಯಿ ಚಾಮುಂಡಿಗೆ ಅವಮಾನ ಮಾಡಲಿಕ್ಕೆ ನಾನು ಎಂ ಪಿ ಆಗಿರಲಿ ಎಂ ಪಿ ಇರಲಿ ನಾನು ಬಿಡಲ್ಲ ಬೇರೆಯವ್ರದ್ದು ಯಾರು ಏನೇ ಅವ್ರ ನಿಲುವುಗಳಿರ್ಬೋದು ಆದರೆ ತಾಯಿ ಚಾಮುಂಡೇಶ್ವರಿಗೆ ಅವಮಾನ ಮಾಡಲಿಕ್ಕೆ ಬಿ ಜೆ ಪಿಯ ನಾವೆಲ್ಲ ಕಾರ್ಯಕರ್ತರು ಯಾವುದೇ ಕಾರಣಕ್ಕೂ ಬಿಡೋಲ್ಲ ನಾವು ಮಹಿಷಾ ದಸರಾ ಅವ್ರ ಮನೆಯಲ್ಲಿ ಫೋಟೋ ಇಟ್ಕೊಂಡು ಅವ್ರು ಏನು ಬೇಕಾರೆ ಮಾಡಲಿ ನಾನು ಹೇಳಿದ್ನಲ್ಲ ಮನೆಯಲ್ಲಿ ಫೋಟೋ ಇಟ್ಕೊಂಡು ಮೈಸೂರಿನ ಥರನೇ ಮಗನ್ ಕೊಡ್ಲಿ ಅಂತ ದಿನ ಕೇಳ್ಕೊಳ್ಳಿ ನಮಗೇನು ಬೇಜಾರಿಲ್ಲ ಆದರೆ ಬೆಟ್ಟದಲ್ಲಿ ಬಿಡೋಲ್ಲ ತೈ ಅದಕ್ಕೆ ತಾಯಿ ಚಾಮುಂಡಿಗೆ ಅವಮಾನ ಮಾಡಲಿಕ್ಕೆ ನಾನು ಎಂ ಪಿ ಆಗಿರಲಿ ಎಂ ಪಿ ಆಗಿಲ್ದಲ್ಲೇ ಇರಲಿ ನಾನು ಬಿಡೋಲ್ಲ ಬೇರೆಯವ್ರದ್ದು ಯಾರು ಏನೇ ಅವ್ರ ನಿಲುವುಗಳಿರ್ಬೋದು ಆದರೆ ತಾಯಿ ಚಾಮುಂಡೇಶ್ವರಿಗೆ ಅವಮಾನ ಮಾಡಲಿಕ್ಕೆ ಬಿ ಜೆ ಪಿಯ ನಾವೆಲ್ಲ ಕಾರ್ಯಕರ್ತರು ಯಾವುದೇ ಕಾರಣಕ್ಕೂ ಬಿಡೋಲ್ಲ ನಾವು ಮೈಷಾ ದಸರಾ ಅವ್ರು ಮನೇಲಿ ಫೋಟೋ ಇಟ್ಕೊಂಡು ಅವ್ರು ಏನು ಬೇಕಾರೆ ಮಾಡಲಿ ನಾನು ಹೇಳಿದ್ನಲ್ಲ ಮನೇನಲ್ಲಿ ಫೋಟೋ ಇಟ್ಕೊಂಡು ಮೈಸೂನ ಥರನೇ ಮಗನ ಕೊಡ್ಲಿ ಅಂತ ದಿನ ಕೇಳ್ಕೊಳ್ಳಿ ನಮಗೇನು ಬೇಜಾರಿಲ್ಲ ಆದರೆ ಬೆಟ್ಟದಲ್ಲಿ ಬಿಡಲ್ಲ